Hello friends, welcome to Bharati's Hobby. ಸ್ನೇಹಿತರೆ, ನೀವೀಗ ಈ ರೊಟ್ಟಿಯನ್ನು ನೋಡ್ತಾ ಇದ್ದೀರಲ್ಲ, ತುಂಬ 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 ರುಚಿಯಾದ ರೊಟ್ಟಿ ಇದು. ನೋಡಿ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೇಳಿ ಮಾಡಿಸಿದ್ದು. ಹಾಗೆ ನೀವು ಬ್ರೇಕ್ಫಾಸ್ಟು ಕೂಡ ಇದನ್ನು ಮಾಡ್ಬೋದು. ಇದರ ಒಂದೊಂದು ಪೀಸು ನೀವು ತಿನ್ನುವಾಗಲೂ ಕೂಡ ಇದರ ಸ್ವಾದವನ್ನು ನೀವು ಆಸ್ವಾದಿಸಬಹುದು. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಬಳಸುವುದು ಶೇಂಗಾ ಅಥವಾ ನೆಲಗಡಲೆ. ನೀವು ಕಡಲೆಕಾಯಿ ಅಂತಲೂ ಇದನ್ನು ಕರಿತೀರಿ. ನೋಡಿ, ಲೋ ಫ್ಲೇಮ್ನಲ್ಲಿ ಇದನ್ನು ಫ್ರೈ ಮಾಡಿ ಸಿಪ್ಪೆ ತೆಗೆದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೇನೆ. ತುಂಬ ಹೆಲ್ದಿಯಾದ, ತುಂಬ ರುಚಿಯಾದ ರೊಟ್ಟಿಯನ್ನು ಇದರಿಂದ ತಯಾರಿಸ್ತೇನೆ. ನೋಡಿ, ಈ ರೀತಿ ತರಿತರಿಯಾದ ಪೌಡ್ರ್ ಮಾಡಿ ಇಟ್ಕೊಳ್ತೇನೆ. ನೋಡಿ, ಈಗ ಸುಮಾರು ಒಂದು ಗ್ಲಾಸ್ ನೀರನ್ನು ಕುದಿಯಲಿಕ್ಕೆ ಇಟ್ಟಿದ್ದೇನೆ. ಅದನ್ನೀಗ ಒಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ಹಾಗೆ ಈ ನೀರಿಗೀಗ ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಡ್ತಿದ್ದೇನೆ. ನೋಡಿ, ಸುಮಾರು ಅರ್ಧ ಸ್ಪೂನ್ ಉಪ್ಪನ್ನು ಹಾಕಿದ್ದೇನೆ. ಆನಂತರ ಒಂದು ಬೌಲು ಅಕ್ಕಿ ಹಿಟ್ಟನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ಸ್ವಲ್ಪ ತಿರುಗಿಸಿ ನೀವು ಮುಚ್ಚಿಟ್ಬಿಡಿ. ಅಂದರೆ ಈ ಅಕ್ಕಿ ಹಿಟ್ಟು ಈ ಕುದಿಯುವ ನೀರಿನಲ್ಲಿ ಬೆಂದು ಸಾಫ್ಟ್ ಆಗುತ್ತೆ. ನೋಡಿ, ಒಂದೆರಡು ನಿಮಿಷ ಹಾಗೆ ಬಿಟ್ಟು ಈಗ ಓಪನ್ ಮಾಡ್ತಾ ಇದ್ದೇನೆ. ಇನ್ನೂ ಬಿಸಿಯಾಗೇ ಇದೆ. ಸೊ ಇದನ್ನು ಸ್ಪೂನಲ್ಲಿ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಒಂದು ಕಾಲು ಸ್ಪೂನು ಅರಿಶಿನ ಪೌಡ್ರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ಅಕ್ಕಿ ಹಿಟ್ಟಿನ ಕ್ವಾಂಟಿಟಿಯಲ್ಲೇ ಈಗ ಶೇಂಗಾ ಬೀಜದ ಪೌಡ್ರನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೇನೆ. ಅಂದರೆ ನೀವು ಅಕ್ಕಿ ಹಿಟ್ಟು ಒಂದು ಬೌಲ್ ಹಾಕಿದರೆ ಕಡಲೆಕಾಯಿ ಪೌಡ್ರನ್ನು ಕೂಡ ಒಂದು ಬೌಲ್ ಹಾಕಬೇಕು. ಈಗ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೊಟ್ಟಿ ಹಿಟ್ಟಿನ ಹದಕ್ಕೆ ಇದನ್ನು ಮಾಡ್ತಾ ಇದ್ದೇನೆ. ನೋಡಿ, ಮೂರು ದೊಡ್ಡ ದೊಡ್ಡ ರೊಟ್ಟಿ ಮಾಡುವ ಅಂತ ನೋಡಿ ಮೂರು ಉಂಡೆಗಳನ್ನು ಈಗ ಮಾಡಿಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡಿ. ಆ್ಯಕ್ಚುಲಿ ನಾನು ಬಾಳೆ ಎಲೆಯಲ್ಲೇ ರೊಟ್ಟಿಯನ್ನು ಹಚ್ಚೋದು. ಇವತ್ತು ತುಂಬ ಮಳೆ ಇದ್ದಿದ್ದರಿಂದ ಹೊರಗಡೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಈ ಪೇಪರ್ನಲ್ಲಿ ರೊಟ್ಟಿ ಹಚ್ತಾ ಇದ್ದೇನೆ. ನೋಡಿ, ತುಂಬ ಈಸಿಯಾಗಿ ನಾವು ರೊಟ್ಟಿ ಹಚ್ಕೊಳ್ಬಹುದು. ಇಲ್ಲಿ ಕೈಗೂ ಕೂಡ ಅಂಟುವುದಿಲ್ಲ. ಹಿಟ್ಟು ಸ್ವಲ್ಪ ತೆಳ್ಳಗಾಗಿದ್ದರೆ ಸ್ವಲ್ಪ ಕೈಗೆ ಎಣ್ಣೆಯನ್ನು ತಾಗಿಸ್ಕೊಳ್ಳಿ. ಇದಕ್ಕೆ ಬಾದಾಮಿ ಬೀಜವನ್ನು ಕೂಡ ನೀವು ಪೌಡ್ರ್ ಮಾಡಿ ಹಾಕ್ಬೋದು. ತುಂಬ ತೆಳ್ಳಗೂ ಕೂಡ ನಾವು ಇದನ್ನು ಹಚ್ಬೋದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಚಟ್ನಿ ಬೇಕೆಂದೇನೂ ಇಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ಟವನ್ನು ಆನ್ ಮಾಡಿದ್ದೇನೆ. ನೋಡಿ, ಈಸಿಯಾಗಿ ನಾವು ಪೇಪರ್ನಿಂದ ಇದನ್ನು ತೆಗೆದು ತವಾಗೆ ಹಾಕ್ಬೋದು. ನೋಡಿ, ರೊಟ್ಟಿಯ ಮೇಲುಭಾಗಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ ಪೀಸ್ಗಳನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಉಲ್ಟಾ ಹಾಕ್ತಾ ಇದ್ದೇನೆ.
ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮುಂದಿನ ರೊಟ್ಟಿಯನ್ನು ಇಲ್ಲಿ ಹಚ್ಕೊಂಡು ಇಟ್ಕೊಂಡಿರ್ಬೋದು. ನೋಡಿ, ಈಗ ಇದನ್ನು ತವಾದಿಂದ ತೆಗೆಯುತ್ತಾ ಇದ್ದೇನೆ. ಸ್ನೇಹಿತರೆ, ತುಂಬ ಸುಲಭವಾಗಿ ಹಾಗೂ ತುಂಬ ಬೇಗನೆ ಇದನ್ನು ಮಾಡ್ಬೋದು. ನೋಡಿ, ಒಂದು ರೊಟ್ಟಿ ಬೇಯೋದ್ರೊಳಗೆ ಇನ್ನೊಂದು ರೊಟ್ಟಿಯನ್ನು ನಮಗೆ ಹೆಚ್ಚಿಟ್ಕೊಂಡಾಗಿರುತ್ತೆ. ಹಾಗೆ ಅದನ್ನು ಕೂಡ ಬೇಗ ಹಾಕಿ ಮಾಡ್ಬೋದು. ಸ್ನೇಹಿತರೆ, ಇದು ತುಂಬ ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಮಾಡಿದರೆ ಇದನ್ನು ಬಿಡುವುದೇ ಇಲ್ಲ. ಪ್ರತಿದಿನ ಮಕ್ಕಳು ಇದನ್ನೇ ಬೇಕು ಅಂತ ಹೇಳ್ತಾರೆ, ಅಷ್ಟು ಟೇಸ್ಟಿಯಾಗಿದೆ. ಒಮ್ಮೆ ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟನ್ನು ಕೂಡ ಬರೆಯಿರಿ.